ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಕಾಮಾಕ್ಷಿ ದೀಪದ ಮಹತ್ವ ಹಾಗೆಯೇ ಕಾಮಾಕ್ಷಿ ದೀಪವನ್ನು ನಾವು ಮನೆಯಲ್ಲಿ ಹಚ್ಚೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದ್ದಾವೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕಾಮಾಕ್ಷಿ ದೀಪವನ್ನು ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ಬಿಡೋಣ. ಆಮೇಲೆ ಕಾಮಾಕ್ಷಿ ದೀಪದ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಎಲ್ಲ ವಿವರಣೆಯನ್ನು ಕೊನೆ ತನಕ ನೋಡ್ರಿ, ಎಲ್ಲ ನಿಯಮಗಳನ್ನು ತಿಳ್ಕೊಂಡು ನಾವು ಕಾಮಾಕ್ಷಿ ದೀಪವನ್ನು ಹಚ್ಚಬೇಕಾಗತ್ತೆ. ಮೊದಲನೇದಾಗಿ ದೀಪವನ್ನು ಹೇಗೆ ಹಚ್ಚೋದು ಅಂತ ನೋಡೋಣ ಬನ್ನಿ. ನೋಡಿರಿ, ಇದು ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪ ಬೆಳ್ಳಿಯದ್ದು ಸಿಗುತ್ತೆ ಮತ್ತು ಹಿತ್ತಾಳಿದು ಸಿಗುತ್ತೆ. ನಿಮ್ಗೆ ಯಾವ ಸಾಧ್ಯನೋ ಅದನ್ನು ತಂದ್ಕೊಳ್ಳಿ. ಒಂದೇ ದೀಪವನ್ನು ಹಚ್ಚಬೇಕು, ಎರಡೆರಡು ದೀಪ ಅಲ್ಲ, ಜೋಡಿ ದೀಪ ಅಲ್ಲ, ಒಂಟಿ ದೀಪವನ್ನೇ ಹಚ್ಚಬೇಕು. ನೋಡಿರಿ, ಈ ಕಾಮಾಕ್ಷಿ ದೀಪ ಹೀಗಿರುತ್ತೆ. ಎರಡು ಆನೆಗಳು ಆ ಕಡೆ ಈ ಕಡೆ ಇರುತ್ತೆ. ಮಧ್ಯದಲ್ಲಿ ಲಕ್ಷ್ಮೀದೇವಿ ಕೂತ್ಕೊಂಡು ವರವನ್ನು ಕೊಡ್ತಾ ಇರ್ತಾಳೆ. ಗಜಲಕ್ಷ್ಮೀ ದೀಪ ಅಂತ ಸಹ ಅಂತಾರೆ. ನೋಡ್ರಿ, ಇದಕ್ಕೆ ಪ್ರಭಾವಳಿ ಇರುತ್ತೆ, ಲಕ್ಷ್ಮೀ ದೇವಿಗೆ ಪ್ರಭಾವಳಿ ಇರುತ್ತೆ. ತುಂಬ ಶ್ರೇಷ್ಠವಾದ ದೀಪ ಸ್ನೇಹಿತರೆ. ಇದನ್ನು ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಮೊದಲನೇದಾಗಿ ಕಾಮಾಕ್ಷಿ ದೀಪಕ್ಕೆ ಈ ಥರ ನೀರಿನಿಂದ ಒಂದು ಸ್ವಲ್ಪ ಲಕ್ಷ್ಮೀ ದೇವಿಯ ಮುಖವೆಲ್ಲ ಒರೆಸ್ಕೋಬೇಕು. ಆಮೇಲೆ ನೀಟಾಗಿ ಶುದ್ಧವಾಗಿ ದೇವರ ವಸ್ತ್ರದಿಂದ ಒರೆಸ್ಕೋಬೇಕು. ಆಮೇಲೆ ಅರಿಶಿನ ಕುಂಕುಮವನ್ನು ಲಕ್ಷ್ಮೀ ದೇವಿಗೆ ಹಚ್ಚಬೇಕು. ನೋಡಿರಿ, ಹೀಗೆ ಅರಿಶಿನ ಕುಂಕುಮವನ್ನು ಹಚ್ಚಿದ ಮೇಲೆ ಈ ದೀಪವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಈ ಥರ ಒಂದು ಚಿಕ್ಕದಾದಂಥ ಪ್ಲೇಟು, ಬೆಳ್ಳಿದಾಗಿರ್ಬೋದು, ಹಿತ್ತಾಳೆ, ತಾಮ್ರ ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ಪ್ಲೇಟಿನಲ್ಲೇ ಇಡಬೇಕು. ಹೀಗೆ ದೇವ್ರ ಕಟ್ಟೆ ಮೇಲೆ ಅಥವಾ ಮಣೆಯ ಮೇಲೆ ಹೀಗೆ ಒಂದು ಪದ್ಮವನ್ನು ಹಾಕೋಬೇಕು. ಅಷ್ಟದಳದ ಪದ್ಮವನ್ನು ಹಾಕಿ ಅದರ ಮೇಲೆ ಅರಿಶಿನ ಕುಂಕುಮ ಕೆಂಪು ಮಂತ್ರಾಕ್ಷತೆಯನ್ನು ಹಾಕಿ ಮತ್ತು ಅದರ ಮೇಲೆ ತಟ್ಟೆಯನ್ನು ಇಟ್ಟು ತಟ್ಟೆಯಲ್ಲೂ ಸಹ ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಿ ನಾವು ದೀಪವನ್ನು ಹೀಗೆ ಸ್ಥಾಪನೆಯನ್ನು ಮಾಡ್ಕೋಬೇಕು. ಈಗ ನೋಡ್ರಿ, ಎರಡು ಬತ್ತಿಗಳನ್ನು ಹಾಕೋಬೇಕು. ಜೋಡಿ ಬತ್ತಿಗಳು ಎರಡು ಹಾಕಬೇಕು. ಇದಕ್ಕೆ ಶುದ್ಧವಾದಂತಹ ತುಪ್ಪವನ್ನು ಹಾಕಬೇಕು. ಮನೆಯಲ್ಲಿ ಬೆಣ್ಣೆ ಕಾಸಿ ಮಾಡಿರೋ ತುಪ್ಪ ಆದರೆ ತುಂಬ ಶ್ರೇಷ್ಠ, ಇಲ್ಲಾಂದರೆ ಅಂಗಡಿಯಿಂದ ತಂದಿರೋ ತುಪ್ಪ ಆದರೂ ಪರವಾಗಿಲ್ಲ, ಶುದ್ಧವಾದ ತುಪ್ಪವನ್ನು ಹಾಕಬೇಕು. ಕೊಬ್ಬರಿ ಎಣ್ಣೆಯಲ್ಲೂ ಸಹ ಹಚ್ಬೋದು, ತುಪ್ಪದಲ್ಲಿ ಹಚ್ಚೋದು ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಹೀಗೆ ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕು. ಕಾಮಾಕ್ಷಿ ದೀಪ ಯಾವಾಗಲೂ ನಿಧಾನವಾಗಿ ಸಣ್ಣದಾಗಿ ಬೆಳಗ್ತಾ ಇರಬೇಕು. ದೀಪ ಅಂತಂದರೆ ಏನು, ದೀಪದ ಮಹತ್ವ ಏನು, ಯಾವ್ಯಾವ ದೀಪ ಹೇಗೆ ಹಚ್ಚಬೇಕು ಎಲ್ಲವನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದೀಪಕ್ಕೆ ತುಂಬ ಮಹತ್ವ ಇದೆ, ಅದರಲ್ಲೂ ಕಾಮಾಕ್ಷಿ ದೀಪಕ್ಕಂತೂ ತುಂಬಾ ಮಹತ್ವ ಇದೆ, ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಹೀಗೆ ನಿಧಾನವಾಗಿ ದೀಪ ಬೆಳಗ್ತಾ ಇರಬೇಕು. ಈಗ ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ದೀಪಕ್ಕೆ ಹಾಕಿ ಹೂವನ್ನು ಏರಿಸಬೇಕು.
ದೀಪಕ್ಕೆ ಗೆಜ್ಜೆ ವಸ್ತ್ರ ಸಹ ಏರಿಸ್ಬೋದು. ಅಂದರೆ ತುಂಬ ಹುಷಾರಾಗಿ ಕೆಳಗಡೆ ಏರಿಸಿದ್ರೆ ಸಾಕು, ಯಾಕಂದರೆ ದೀಪ ಬೆಳಗ್ತಾ ಇರುತ್ತೆ, ಗೆಜ್ಜೆ ವಸ್ತ್ರ ಹತ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕಾಗತ್ತೆ. ಹೀಗೆ ಪೂಜೆಯನ್ನು ಮಾಡಿಕೊಂಡಾದ್ಮೇಲೆ ಒಂದು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ದೀಪದ ಮುಂದೆ ಇನ್ನೊಂದು ದೀಪವನ್ನು ಹಚ್ಚಿಡಬೇಕು. ನೋಡ್ರಿ, ಧೂಪವನ್ನು ಮಾಡಬೇಕು. ಕಾಮಾಕ್ಷಿ ದೇವಿಯನ್ನು ಸ್ಮರಣೆ ಮಾಡ್ತಾ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡು ತಾಯಿ ಅಂತ ಬೇಡ್ಕೊಂಡು ಈ ದೀಪವನ್ನು ಹಚ್ಚಬೇಕು. ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ಹಚ್ಚಿದ್ರೆ ತುಂಬ ಶ್ರೇಷ್ಠ. ಆಮೇಲೆ ಏನಾದರೂ ನೈವೇದ್ಯವನ್ನು ಮಾಡ್ಬೋದು. ಹಾಲು ಸಕ್ಕರೆ, ಹುರ್ಗಡ್ಲೆ ಸಕ್ಕರೆ ಏನಾದರೂ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಇಷ್ಟು ಕಾಮಾಕ್ಷಿ ದೀಪವನ್ನು ಹೇಗೆ ಬೆಳಗಿಸ್ಬೇಕು ಮತ್ತು ಪೂಜೆ ಹೇಗೆ ಮಾಡ್ಕೋಬೇಕು, ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಳ್ಳೋದಷ್ಟೇ. ಹೀಗೆ ತುಪ್ಪವನ್ನು ಜಾಸ್ತಿ ಹಾಕಿ ಹಚ್ಚಿದ್ರೆ ನಿಮಗೆ ಸಂಜೆ ತನಕನೂ ದೀಪ ಬೆಳಗ್ತಾನೆ ಇರುತ್ತೆ. ಸಣ್ಣದಾಗಿ ಇರಬೇಕು, ತುಂಬ ಜೋರಾಗಿ ದೊಡ್ಡದಾಗಿ ಬತ್ತಿ ಇಟ್ಟರೆ ತುಂಬ ಬೇಗನೆ ದೀಪ ಶಾಂತಿಯಾಗುತ್ತೆ. ಅದಕ್ಕೋಸ್ಕರ ನೋಡಿರಿ, ಈ ಥರ ನಿಧಾನವಾಗಿ ಪ್ರಶಾಂತವಾಗಿ ಬೆಳಗ್ತಾ ಇರಬೇಕು. ಇಷ್ಟು ಕಾಮಾಕ್ಷಿ ದೀಪವನ್ನು ಹೇಗೆ ಹಚ್ಚಬೇಕು ಮತ್ತು ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟೆ. ಈಗ ಕಾಮಾಕ್ಷಿ ದೀಪದ ಬಗ್ಗೆ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ತಿಳ್ಕೊಳ್ಳೇಬೇಕು. ಒಂದು ನಿಯಮಗಳು ಅಂತ ಇರುತ್ತೆ ದೀಪವನ್ನು ಹಚ್ಚುವಾಗ. ಹಾಗಾಗಿ ಆ ನಿಯಮಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪಾಲನೆಯನ್ನು ಮಾಡಿದ್ರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ಸದಾ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕಾಮಾಕ್ಷಿ ದೀಪದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕಾಮಾಕ್ಷಿ ದೀಪವನ್ನು ಗಜಲಕ್ಷ್ಮಿ ದೀಪ ಅಂತ ಸಹ ಹೇಳ್ತಾರೆ ಅಂತ ಹೇಳಿದೆ. ಮತ್ತು ಈ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಎಲ್ಲವೂ ತುಂಬಿರುತ್ತೆ ಸ್ನೇಹಿತರೆ. ಇನ್ನು ಕಾಮಾಕ್ಷಿ ದೀಪ ಬೆಳಗುವ ಮನೆಯಲ್ಲಿ ಅಖಂಡ ಐಶ್ವರ್ಯ ಯಾವಾಗಲೂ ತುಂಬಿರುತ್ತೆ. ಇನ್ನು ಮನೆಗಳಲ್ಲಿ ವ್ರತಗಳು ಮಾಡಿದಾಗ, ಗೃಹ ಪ್ರವೇಶ ಮಾಡಿದಾಗ, ಏನಾದರೂ ವಿಶೇಷ ಪೂಜೆಗಳನ್ನು ಮಾಡಿದಾಗ, ಶುಕ್ರವಾರ, ಮಂಗಳವಾರ ಇಂಥ ಶುಭ ದಿನಗಳಲ್ಲಿ ಈ ಕಾಮಾಕ್ಷಿ ದೀಪವನ್ನು ಹಚ್ಚೋದ್ರಿಂದ ದಾರಿದ್ರ್ಯ ನಾಶವಾಗಿ ಸಂಪತ್ತು ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಈ ದೀಪವನ್ನು ದಾನವಾಗಿ ಸಹ ಕೊಡ್ಬೋದು ಅಥವಾ ಪ್ರೆಸೆಂಟೇಷನ್ ಗಿಫ್ಟಾಗಿ ಶುಭ ಕಾರ್ಯಗಳಲ್ಲಿ ಕೊಡ್ಬೋದು. ಹಿಂದೆ ಹೇಳಿರೋ ಥರ ನಾನು ಈ ದೀಪವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಟ್ಟು ಹಚ್ಚಬಾರ್ದು. ಒಂದು ಸಣ್ಣ ಮಣೆ ಮೇಲೆ ಇಡ್ಬೋದು, ಬೆಳ್ಳಿ ತಟ್ಟೆ, ತಾಮ್ರದ ತಟ್ಟೆ, ಹಿತ್ತಾಳೆ ತಟ್ಟೆಯಲ್ಲೂ ಸಹ ದೀಪವನ್ನು ಹಚ್ಬೋದು. ಇನ್ನು ಈ ದೀಪವನ್ನು ಹಸುವಿನ ತುಪ್ಪದಲ್ಲಿ ಹಚ್ಚಿದ್ರೆ ತುಂಬ ಶ್ರೇಷ್ಠ. ಎರಡು ಬತ್ತಿಯನ್ನು ಹಾಕಿನೇ ಹಚ್ಚಬೇಕು, ಒಂಟಿ ಬತ್ತಿಯಲ್ಲಿ ದೀಪವನ್ನು ಹಚ್ಚಬಾರ್ದು.
ದೀಪ ನಿಧಾನವಾಗಿ ಪ್ರಜ್ವಲಿಸ್ತಾ ಇರಬೇಕು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ತೊಲಗುತ್ತೆ ಅಂತ ಹೇಳ್ತಾರೆ. ಈ ದೀಪವನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಮುಖವನ್ನು ಮಾಡಿ ಹಚ್ಚಬೇಕು. ದಕ್ಷಿಣಕ್ಕೆ ಮುಖವನ್ನು ಮಾಡಿ ದೀಪವನ್ನು ಹಚ್ಚಬಾರ್ದು. ಪೂರ್ವಕ್ಕೆ ಮುಖ ಇರಬೇಕು ದೀಪದ ಮುಖ, ಮತ್ತು ಉತ್ತರಕ್ಕೂ ಸಹ ಹಚ್ಬೋದು. ಇನ್ನು ಯಾವುದೇ ಕಾರಣಕ್ಕೂ ಮಂಗಳವಾರ ಶುಕ್ರವಾರದ ದಿನಗಳಲ್ಲಿ ಈ ದೀಪವನ್ನು ತೊಳಿಬಾರ್ದು ಸ್ನೇಹಿತರೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪವನ್ನು ಹಚ್ಚೋದು ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯ ಒಂದು ಫಲವನ್ನು ಕಾಣ್ಬೋದು. ಹಾಗೆಯೇ ಇನ್ನು ಕಾಮಾಕ್ಷಿ ದೀಪವನ್ನು ಯಾವತ್ತೂ ನಿಂತುಕೊಂಡು ಹಚ್ಚಬಾರ್ದು, ಕೆಳಗಡೆ ಕುಳಿತುಕೊಂಡೇ ದೀಪವನ್ನು ಹಚ್ಚಬೇಕು. ಯಾವುದೇ ದೀಪ ಆದ್ರೂ ಸರಿ ನಿಂತು ಯಾವತ್ತೂ ದೀಪವನ್ನು ಹಚ್ಚಬಾರ್ದು. ಇನ್ನು ಮನೆಯಲ್ಲಿ ಬೆಣ್ಣೆಯನ್ನು ಕಾಸಿ ತುಪ್ಪವನ್ನು ಮಾಡಿ ದೀಪವನ್ನು ಹಚ್ಚಿದ್ರೆ ಮನಸ್ಸಿನ ಅಭೀಷ್ಟಗಳು ಅಂದರೆ ಮನಸ್ಸಿನಲ್ಲಿರ್ತಕ್ಕಂಥ ಆಸೆಗಳೆಲ್ಲವೂ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಕಾಮಾಕ್ಷಿ ದೀಪವನ್ನು ಹಚ್ಚಿ ಭಕ್ತಿಯಿಂದ ಅರಿಶಿನ ಕುಂಕುಮದಿಂದ ಹೂವಿನಿಂದ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ, ಬೆಲ್ಲ ಸಕ್ಕರೆ, ಹುರುಗಡ್ಲೆ ಸಕ್ಕರೆ ಏನಾದರೂ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿದರೆ ಅಂತಹ ಮನೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣ್ತಾ ಹೋಗುತ್ತೆ ಸ್ನೇಹಿತರೆ. ದೀಪ ಹಚ್ಚೋದು ಅಂತಂದ್ರೇ ಬೆಳಕನ್ನು ನಾವು ತರೋದು ಅಂತ, ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ತರೋದು. ಅಂತಹ ದೀಪ ಜ್ಞಾನದ ಸಂಕೇತ ಅಂತ ಹೇಳ್ತೀವಿ. ಇಂತಹ ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿ ಬೆಳಗಿಸಿದರೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಮನೆಯಲ್ಲಿರ್ತಕ್ಕಂಥ ದಾರಿದ್ರ್ಯನೂ ನಾಶವಾಗುತ್ತೆ. ನಿಧಾನಕ್ಕೆ ಅಭಿವೃದ್ಧಿ ಆಗ್ತಾ ಬರುತ್ತೆ. ಮನೆಯಲ್ಲಿ ಹಣಕಾಸಿನ ತೊಂದರೆ ಆಗಲಿ, ಇನ್ನೇನೇ ತಾಪತ್ರಯ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ. ಅಂತಹ ಶಕ್ತಿ ಕಾಮಾಕ್ಷಿ ದೀಪಕ್ಕೆ ಇದೆ. ಹಾಗಾಗಿ ಅವ್ರು ಹಚ್ಬೋದಾ ಇವ್ರು ಹಚ್ಬೋದಾ ಆ ಥರ ಏನೂ ಪ್ರಶ್ನೆ ಇಲ್ಲ, ಎಲ್ಲರೂ ಕಾಮಾಕ್ಷಿ ದೀಪವನ್ನು ಹಚ್ಬೋದು. ಆದರೆ ನೀತಿ ನಿಯಮಗಳು, ಪದ್ಧತಿಗಳು ಇದನ್ನೆಲ್ಲ ತಿಳ್ಕೊಂಡು ಅದೇ ಪ್ರಕಾರವಾಗಿ ದೀಪವನ್ನು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ದೀಪ ಕರೆ ಕೂಡಿಸ್ಕೊಳ್ಳೋದು, ಗಲೀಜಾಗಿ ದೀಪವನ್ನು ಇಟ್ಕೊಳ್ಳೋದು, ಜಿಗಿ ಇಟ್ಕೊಳ್ಳೋದು ಈ ಥರ ಮಾಡಬಾರ್ದು. ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿರಬೇಕು. ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ಹಚ್ಬೋದು, ಹುಣ್ಣಿಮೆ ದಿನ ಹಚ್ಬೋದು, ಹಬ್ಬಗಳು ಮಾಡಿದಾಗ ಹಚ್ಬೋದು. ಹೀಗೆ ಶುಭ ಕಾರ್ಯಗಳಲ್ಲೂ ಸಹ ದೀಪವನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು ಮನೆಗೆ. ಹೀಗೆ ಕೆಲವೊಂದು ನಿಯಮಗಳನ್ನು ಪದ್ಧತಿಗಳನ್ನು ಪಾಲಿಸಿ ನೀವು ಕಾಮಾಕ್ಷಿ ದೀಪವನ್ನು ಹಚ್ಚೋದ್ರಿಂದ ಮನೆ ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ದೀಪವನ್ನು ಹಚ್ಚಿರಿ ಅಂತ ಹೇಳ್ತೀನಿ. ಯಾರು ತೊಗೊಂಡಿಲ್ವೋ ತೊಗೊಂಡು ಹಚ್ಚಿರಿ.
ಬೆಳ್ಳಿದಾಗದೇ ಇದ್ದರೂ ಪರವಾಗಿಲ್ಲ, ಹಿತ್ತಾಳೆ ದೀಪಗಳು ಸಿಗುತ್ತೆ ಕಾಮಾಕ್ಷಿ ದೀಪ, ಅದನ್ನು ತೊಗೊಂಡು ಸಹ ಹಚ್ಬೋದು. ಇದಿಷ್ಟು ಕಾಮಾಕ್ಷಿ ದೀಪದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟೆ. ಒಬ್ಬರು ವೀವರ್ ತುಂಬ ದಿನದಿಂದ ಕೇಳ್ತಾಯಿದ್ರು ತಿಳಿಸ್ಕೊಡ್ರಿ ಅಂತ, ಹಾಗಾಗಿ ತಿಳಿಸಿದ್ದೀನಿ. ಧನ, ಧಾನ್ಯ, ಐಶ್ವರ್ಯ, ಸಂಪತ್ತು ಎಲ್ಲನೂ ಸಿಗಲಿ ಅಂತ ಕಾಮಾಕ್ಷಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ದೀಪವನ್ನು ಹಚ್ಚಿರಿ ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.